ತುರುವೇಕೆರೆ ಪಟ್ಟಣ ಪಂಚಾಯಿತಿ ವತಿಯಿಂದ ಮತದಾನ ಜಾಗೃತ ಅಭಿಯಾನವನ್ನು ಆಯೋಜನೆ ಮಾಡಲಾಗಿತ್ತು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಪೌರ ಕಾರ್ಮಿಕರೊಂದಿಗೆ ಜಾಥಾ ನಡೆಸುವ ಮೂಲಕ ಸಂಚರಿಸಿ ಮತದಾನದ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿ ಶ್ರೀನಾಥ್ ಬಾಬು ಮಾತನಾಡಿ, ಕಡ್ಡಾಯವಾಗಿ ಮತದಾನ ಮಾಡಿ ಹಬ್ಬವನ್ನಾಗಿ ಆಚರಿಸಿ ತಮ್ಮ ಹಕ್ಕನ್ನ ತಪ್ಪದೇ ಚಲಾವಣೆ ಮಾಡಿ ಅಂತ ಹೇಳಿದರು. ಈ ಅಭಿಯಾನದಲ್ಲಿ ಸೆಕ್ಟರ್ ಆಫೀಸರ್ ರಾಘವೇಂದ್ರ, ಕಂದಾಯ ಹಾಗೂ ಆರೋಗ್ಯ ನಿರೀಕ್ಷಕ ರಂಗನಾಥ್, ಸಿಬ್ಬಂದಿಗಳಾದ ಸದಾನಂದ, ನರಸಿಂಹಮೂರ್ತಿ, ಕೃಷ್ಣಮೂರ್ತಿ ಸೇರಿದಂತೆ ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಮತ್ತು ಪೌರಕಾರ್ಮಿಕರು ಭಾಗವಹಿಸಿದ್ದರು.
ನಿಮ್ಮ ಪರಿಚಯಸ್ಥರಿಗೆ ಮತ್ತು ನೆಂಟಸ್ಥರಿಗೆ ಬೇರೆ ಊರಲ್ಲಿದ್ದರೆ ಅವ್ರನ್ನೂ ಕರೆಸಿ ಈ ಮತದಾನ ಪ್ರಜಾಪ್ರಭುತ್ವ ಹಬ್ಬವನ್ನ ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಕೋರ್ತಾ ತುರುವೇಕೆರೆ ಪಟ್ಟಣ ಪಂಚಾಯತಿ ಹಾಗೂ ತುಮಕೂರು ಲೋಕಸಭಾ ಚುನಾವಣೆಯ ಸ್ವೀಪ್ ಸಮಿತಿಯಿಂದ ಮನವಿ ಮಾಡ್ತಾ ಇದ್ದೀವಿ. ತಾವು ದಯವಿಟ್ಟು ತಪ್ಪದೆ ಜ್ಞಾಪಕ ಇಟ್ಕೊಳ್ಳಿ, 26/4/2024ರಂದು ನಿಮ್ಮ ಮತದಾನ ಕೇಂದ್ರದಲ್ಲಿ ಬೆಳಗ್ಗೆನೆ, ಈ ಬಿಸಿಲುಗಾಲ ಆಗಿರೋದ್ರಿಂದ ತಮ್ಮ ಮತವನ್ನ ಆಸ್ ಅರ್ಲಿ ಆಸ್ ಅಂದ್ರೆ ಅತಿ ಬೆಳಗ್ಗೆನೆ ಹೋಗಿ ನಿಮ್ಮ ಮತದಾನ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಮತ್ತೆ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು ಅಂತ ಎಲ್ಲ ನಾಗರಿಕರಲ್ಲಿ ನಾವು ಕೋರ್ತಾ ಇದ್ದೀವಿ.
बोलो भारत माता की, बोलो भारत माता की।
2024ರ ತಮ್ಮ ಮತದಾನದ ಹಕ್ಕನ್ನ ಚಲಾಯಿಸಬೇಕು. ಹಾಗೆ ದೂರದ ಊರಲ್ಲಿ ಇದ್ರು ಕೂಡ ಅವ್ರಿಗೂ ಕೂಡ ಯಾವುದೇ ರೀತಿ ಮತದಾನದಿಂದ ವಂಚಿತರಾಗದಂತೆ ಅವರ ಹಕ್ಕನ್ನ ಚಲಾಯಿಸಲಿಕ್ಕೆ ತಾವು ಕರೆ ಮಾಡಿ ಕರೆಸಿ ಮತದಾನವನ್ನ ಮಾಡಿಸ್ಬೇಕು. ಹಾಗೆ ವಿಶೇಷವಾಗಿ ಈ ಬಾರಿ ಏನಪ್ಪಾ ಅಂತಂದ್ರೆ 75 ವರ್ಷದ ಹೆಚ್ಚಿನವರು ಕೂಡ ಮನೆಯಿಂದಲೇ ಮತದಾನ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಬಡವರು,
ಬಟ್ ಹಾಕೋದ್ನಲ್ಲಪ್ಪ ದುಡ್ಡು.
ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬೂತ್ ಮಟ್ಟದಲ್ಲೂ ಕೂಡ ಪ್ರತಿಯೊಂದು ಮತಗಟ್ಟೆಯಲ್ಲೂ ಕೂಡ 90, 95, 100% ಮತದಾನವನ್ನು ಮಾಡಲಿಕ್ಕೆ ಸಹಕರಿಸಬೇಕಾಗಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಲೋನ್ ಕಟ್ಟಾಗಿತ್ತು 1400 ಚಿಲ್ಲರೆ ಆಯ್ತು. ಬೆಳಗ್ಗೆನೆ ಹಾಕೋದು.